ಮೊಟ್ಟೆ ಉಂಟು ನೋಡಿ ಅದರಲ್ಲಿ, ಇರಲಿ ಸೇಫಾಗಿ. ಫಸ್ಟ್ ಟೈಮ್ ಅಂದರೆ ಇಷ್ಟು ತುಂಬ ಆಗಿದ್ದು. ನಮ್ಮದು ನಾಲ್ಕು ಸಾಲಲ್ಲಿ. ಮೊನ್ನೆ ಯಾರೋ ಕಮೆಂಟಲ್ಲಿ ಕೇಳಿದ್ರಿ ತಾವರೆ ಗಿಡ ನೆಡೋದು ಹೇಗೆ ಅಂತ. ನಾನೊಂದು ವ್ಲಾಗಲ್ಲಿ ಮಾಡ್ತಾ ಇದ್ದರೂ ಕೂಡ ನನ್ನ ಅಕ್ಕನವರು ಬಂದು ನೆಡೋದು, ನಾನೊಂದು ಸ್ವಲ್ಪ ಮೇಂಟೈನ್ ಮಾಡ್ತೇನೆ ನೀರು ಹಾಕಿ. ನನಗೆ ಈ ಹೂವಿನ ಗಿಡವನ್ನು ಸೋಮವಾರಪೇಟೆಯಿಂದ ಪೂಜಕ್ಕನ ಮನೆಗೆ ಹೋಗಿದ್ದೆಲ್ಲ, ಆಗ ಅವರ ಪಕ್ಕದ ಮನೆಯವರು ಕೊಟ್ಟದ್ದು. ಹಾಗಾಗಿ ಕ್ಯಾನಲ್ಲಿ ಹಾಲು ಚೆಲ್ತಾ ಇರ್ತದೆ ಯಾವಾಗಲೂ. ಬೆಳಿಗ್ಗೆ ತಿಂಡಿ ಇವಾಗ.
चलो क्रिएट कर रहे हो in the process, work in progress.
ಅವಳನ್ನು ನೋಡಿ, ನನ್ನ ಜೂಲಿ ಅಮ್ಮನ ನೋಡಿ, Julie. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Vlog upload ಮಾಡಬೇಕಾದ್ರೆ ತುಂಬ ಲೇಟಾಗಿತ್ತು. ನಂದು ವ್ಲಾಗ್ ಒಂದು ವೇಳೆ ಏಳುವರೆಗಿಂತ ಮುಂಚೆ ಬಂದಿಲ್ಲ ಅಂತಂದರೆ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಯಾಕಂದರೆ ನನಗೆ ಡೈಲಿ ಹೇಳಲಿಕ್ಕಾಗೋದಿಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಉಂಟು, ನಾನು ಇನ್ನೊಂದು ಕಡೆ ಹೋಗಿ ಅಪ್ಲೋಡ್ ಮಾಡಬೇಕು, ಇನ್ನೊಂದು ಕಡೆ ಪ್ಲೇಸ್ಗೆ ಹೋಗಬೇಕಂತ. ಒಂದು ವೇಳೆ ನಂದು ಎಂಟು ಗಂಟೆ ತನಕ ವ್ಲಾಗ್ ಬಂದಿಲ್ಲ ಅಂತಂದರೆ ನಾನು ಅಪ್ಲೋಡ್ ಮಾಡೇ ಮಾಡ್ತೇನೆ, ಎಷ್ಟೇ ಹೊತ್ತಾದರೂ ಕೂಡ ಆ ದಿವಸದ ವ್ಲಾಗ್ ಹಾಕೇ ಹಾಕ್ತೇನೆ. ಯಾಕಂದರೆ ಡೈಲಿ ವ್ಲಾಗಲ್ಲ. ಹಾಗಾಗಿ ಒಂದು ವೇಳೆ ಲೇಟಾಗಿದೆ ಅಂದರೆ ನನಗೆ ನೆಟ್ವರ್ಕ್ ಇಶ್ಯೂ ಉಂಟು ಅಂತಲೇ ಅರ್ಥ. ಹಾಗೆ ಯಾ ಇವತ್ತಿದು ಕೆಲಸ ಎಲ್ಲ ಆಯಿತು. ಇನ್ನು ನನಗೆ ಇವತ್ತು ಅಪ್ಪನನ್ನು ಕರ್ಕೊಂಡೋಗಿ kaikamba ಕ್ಕೆ ಬಿಡಲಿಕ್ಕುಂಟು. ಒಂದು ಸ್ವಲ್ಪ ಬೆಂಡೆಕಾಯಿ ಕೊಯ್ದಿಟ್ಟಿದ್ದಾರೆ, ಅದು ಕೊಡಲಿಕ್ಕೆ ಒಂದು ಮೂರು ಮೂರುವರೆ ಕೆ ಜಿ ಇರ್ಬೋದು, ಅದನ್ನು ಸೇಲ್ ಮಾಡಬೇಕು. ಆಮೇಲೆ ಗೊನೆ ಉಂಟು. ಅಪ್ಪನಿಗೆ ಮತ್ತು ಹಾಸ್ಪಿಟಲಿಗೆ ಹೋಗಬೇಕು, ಅವರಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಚಳಿ, ನಿನ್ನೆ ಗಾಳಿ ಮಳೆ ಎಲ್ಲ ಬಂದಿತ್ತಲ್ಲ, ಹಾಗಾಗಿ ಸ್ವಲ್ಪ ತಲೆನೋವು ಜ್ವರ ಆ ಥರ ಬರ್ತಾ ಉಂಟು. ಹಾಗೆ ಜೋರು ಹೋಗೋಕ್ಕಿಂತ ಮುಂಚೆ ಆಸ್ಪತ್ರೆಗೆ ಹೋಗಿ ಮದ್ದು ತಗೊಂಡು ಬರಲಿ ಅಂತ. ಮತ್ತು ಮಳೆ ಕಂಪ್ಲೀಟ್ ನಿಂತಿದೆ ಇವತ್ತಿಂದ, ದೇವರು ಬಂದಿದ್ದಾರೆ ನೋಡಿ. ನನಗೆ ಬಿಸಿಲಿದ್ರೇ ಖುಷಿಯಾಗೋದು. ಹಾಗೆ ಇನ್ನೊಂದು ದನಗಳಿಗೆ ಅಕ್ಕಚಿ ಕೊಟ್ಟು ಅವುಗಳನ್ನು ಹೊರಗೆ ಬಿಟ್ಟು ಅಪ್ಪನನ್ನು ಕರ್ಕೊಂಡು ಹೋಗಬೇಕು. ಯಾ ಅಚ್ಚಕ್ಕ ನೆಟ್ಟ ಭೃಂಗರಾಜ ಕೂಡ ಆಗಿದೆ. ನಮ್ಮ ಮನೆಯಲ್ಲಿ ಎಂತ ಇದ್ದರೂ ಕೂಡ ನನ್ನ ಅಕ್ಕನವರು ಬಂದು ನೆಡೋದು, ನಾನೊಂದು ಸ್ವಲ್ಪ ಮೇಂಟೈನ್ ಮಾಡ್ತೇನೆ, ನೀರು ಹಾಕಿ ಸಗಣಿ ನೀರು ಹಾಕಿ ಅಂತ. ಇದು ಭೃಂಗರಾಜ ತಲೆ ಕೂದಲಿಗೆ ಹಾಕಿದ್ರೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ, ಎಣ್ಣೆ ಕಾಯಿಸಿ ಹಾಕಿದರೆ. ಹಾಗೆ ಇದರಲ್ಲಿ ಬೀಜ ಆಗಿದ್ದೆಲ್ಲ ಬಿದ್ದಿದೆ ಎಲ್ಲಿ ಅಂತ ಗೊತ್ತಿಲ್ಲ. ಇದು ಅಚ್ಚಕ್ಕ ಕೇಳ್ತಾಳಲ್ಲ ಆಗಿದೆ ಇಲ್ವ ಅಂತ, ಈಗ ವ್ಲಾಗ್ ನೋಡೋ ಗೊತ್ತಾಗ್ತದೆ ಅವಳಿಗೆ. ಇದರಲ್ಲಿ ಫುಲ್ ಇತ್ತು ಅಪ್ಪ ತುಂಬಿಸ್ತಾ ಇದ್ದಾರೆ. ಎಷ್ಟಿರ್ಬೋದಪ್ಪ?
પાંચ ಅಷ್ಟಿಟ್ಟು ಐದು ಕೆ ಜಿ.
ಐದು ಕೆ ಜಿ ಇರ್ಬೋದಂತೆ. ಫಸ್ಟ್ ಟೈಮ್ ಅಂದರೆ ಇಷ್ಟು ತುಂಬ ಆಗಿದ್ದು. ನಮ್ಮದು ನಾಲ್ಕು ಸಾಲಲ್ಲಿ ಇಷ್ಟು ಸಿಗಬೇಕು. ನಾವು ಮೂರು ದಿವಸಕ್ಕೊಮ್ಮೆ ತೆಗಿತೇವೆ, ಬೆಂಡೆಕಾಯಿ ಬೆಳೆಯೋದು ಬೇಗ ಅಲ್ಲ, ಹಾಗೆ. ಅಪ್ಪ ತುಂಬಿಸ್ತಿದ್ದಾರೆ. ನಂದು ದನಕ್ಕೆ ಕಚ್ಚಿಕೊಟ್ಟೈತೀನಿ, ಅವರನ್ನು ಹೊರಗೆ ಬಿಡಬೇಕು. ನನಗೆ ಈ ಹೂವಿನ ಗಿಡವನ್ನು ಸೋಮವಾರಪೇಟೆಯಿಂದ ಪೂಜಕ್ಕನ ಮನೆಗೆ ಹೋಗಿದ್ದೆಲ್ಲ, ಆಗ ಅವರ ಪಕ್ಕದ ಮನೆಯವರು ಕೊಟ್ಟದ್ದು. ಅದು ಒಂದು ಪಾಟಲ್ಲಿ ಹಾಕಿಟ್ಟು ಇವಾಗ ಅದರಲ್ಲಿ ಮತ್ತೆ ಬೇರು ಬರಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ಬೇರು ಕಾಣ್ತದ. ಇದನ್ನು ನಾನು ಇವಾಗ ಯಾವುದಾದ್ರೂ ಹೂವಿನ ಸಾಲಲ್ಲಿ ನೆಟ್ಟಿಡಬೇಕು. ಬೇರು ಬಂದಿದೆ ಅಂದರೆ ಚಿಗುರ್ತದಲ್ವ, ಹಾಗೆ ನೆಟ್ಬಿಡುವ. ನನಗೆ ಇದೇ ಕೆಲಸ, ಹೂ ಗಿಡ ಮೇಂಟೈನ್ ಮಾಡೋದು. ಹಾಂ, ಅಡಿಕೆ ತೋರಿಸ್ತೇನೆ ಅಂತ ಹೇಳಿದ್ದೆಲ್ಲ, ಇಷ್ಟೇ ಈ ವರ್ಷದ ಅಡಿಕೆ. ಇನ್ನೊಂದು ಸಲ ತೆಗಿಲಿಕ್ಕುಂಟು ಮೂರನೇ ಕೊಯ್ಲಿದು. ತುಂಬ ಅಂದರೆ ತುಂಬ ಕಡಿಮೆ ಈ ವರ್ಷ ಆಯಿತಾ. ಲಾಸ್ಟ್ ಇಯರು ಎಷ್ಟು ಇಡೀ ಅಂಗಳದಲ್ಲಿ ಮೊದಲ ಕೊಯ್ಲಿದು ಸಿಕ್ಕಿತ್ತು ನಮಗೆ. ಈ ವರ್ಷ ತುಂಬ ಕಡಿಮೆ. ನಿಮಗೆಲ್ಲ ಅಡಿಕೆ ಹೇಗುಂಟು? ಅಡಿಕೆ ಬೆಳೆಯುವವರ ಹತ್ರ ಕೇಳೋದು, ಅಡಿಕೆ ಈ ವರ್ಷ ಜಾಸ್ತಿ ಉಂಟಾ ಕಡಿಮೆ ಉಂಟಾ ಲಾಸ್ಟ್ ಇಯರ್ಗಿಂತ ಅಂತ ಹೇಳಿ ಆಯಿತಾ ನನಗೆ. ದನಗಳನ್ನು ಬಿಟ್ಟಾಯಿತು, ಎಲ್ಲರನ್ನು ಈಚೆ ಹೊತ್ತು ಕಟ್ಟಿ ಹಾಕಿದ್ದೇನೆ ಮನೆ ಹತ್ರವೇ, ದೂರ ಕರ್ಕೊಂಡು ಹೋಗಲಿಲ್ಲ. ಅಮ್ಮ ಆ ಕಡೆ ಇದ್ದಾಳೆ. ಕೊಕ್ಕರೆ ಬಂತು ನೋಡಿ ಮಂಗಳಗೌರಿದು. ಅಪ್ಪ ಬಾಳೆಗೊನೆ ಕೊಯ್ದ್ರು, ಇದನ್ನು ಕೊಂಡೋಗ್ಲಿಕ್ಕೆ ಉಂಟು ಇವತ್ತು. ರೆಡಿಯಾಗಿದ್ದಾರೆ ನನ್ನಪ್ಪ ಉಂಟಲ್ಲ, ಇದೇ ಶರ್ಟ್ ಹಾಕೋದು. ಇದರಲ್ಲಿ ಒಂದು ಪ್ಯಾಚ್ ವರ್ಕ್ ಕೂಡ ಮಾಡಿದ್ದಾರೆ, ಇದನ್ನೇ ಹಾಕೋದು. ಯಾಕಂದರೆ ಅವರಿಗೆ ಇದನ್ನು ಅವರ ಅಳಿಯ ಕೊಟ್ಟ ಡ್ರೆಸ್, ಅದಕ್ಕೋಸ್ಕರ ಇದು ಹರಿದು ಹೋಗುವ ತನಕ ಹಾಕ್ತಾನೇ ಇರ್ತಾರೆ. ನಾನು ಎಷ್ಟು ಹೇಳಿದರೂ ಕೇಳೋದಿಲ್ಲ. ರೋಪಲ್ಲಿ ಗಟ್ಟಿ ಕಟ್ಟಿದ್ದೇನೆ, ಇದನ್ನೆಲ್ಲ ಇಗ್ನೋರ್ ಮಾಡಿ ಆಯಿತು. ಇದು ಹಾಲು ತಗೊಂಡು ಹೋಗುವಾಗ ಚೆಲ್ಲುವುದು, ಡೈಲಿ ಇದು ಚೆಲ್ತದೆ ಹಾಲು. ಯಾಕಂದರೆ ನಮ್ಮದು can old ಮತ್ತು ನಮ್ಮ ರೋಡು ಜಂಪ್, ಹಾಗಾಗಿ ಕ್ಯಾನಲ್ಲಿ ಹಾಲು ಚೆಲ್ತಾ ಇರ್ತದೆ ಯಾವಾಗಲೂ. ಬೆಳಿಗ್ಗೆ ತಿಂಡಿ ಇವಾಗ ತಿಂತಿದ್ದೇನೆ, ಅಪ್ಪನನ್ನು ಬಿಟ್ಟು ಬಂದಾಯಿತು. ಪುಂಡಿ ಮತ್ತು ಅಲಸಂಡೆ ಮತ್ತು ಬಟಾಣಿ ಸಾಂಬಾರು ಚಹಾ. ತಿಂಡಿ ತಿಂದು ದನಗಳನ್ನೊಮ್ಮೆ ಚೇಂಜ್ ಮಾಡಿ ಬಂದಾಯಿತು. ಇವಾಗ ಬಟ್ಟೆ ತೊಳಿಲಿಕ್ಕೆ ಹೋಗ್ತಿದ್ದೇನೆ. ಎರಡು ದಿವಸದ್ದು ಸ್ಟಾಕ್ ಉಂಟು. ಯಾಕೆ ಬಟ್ಟೆ ವಾಶ್ ಮಾಡಿಲ್ಲ ಅಂದರೆ ಇವಾಗ ಮುಂಚೆ ಥರ ಕೊಟ್ಟಿಗೆ ಇಲ್ಲಲ್ಲ, ಅಲ್ಲಿ ವಾಶ್ ಮಾಡಿ ಒಣಗಿಸ್ಲಿಕ್ಕೆ ಆಗ್ಬೋದು ಅಂತ. ನಿನ್ನೆ ಎಲ್ಲ ಮಳೆ, ಮೊನ್ನೆ ಕೂಡ ಅಷ್ಟೇ ಮೋಡ ಮೋಡ, ಬಟ್ಟೆ ಒಣಗ್ತಿರ್ಲಿಲ್ಲ, ಹಾಗಾಗಿ ಇಟ್ಟಿದ್ದೆ. ಇವತ್ತಿನ ಬಿಸಿಲು ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆಲ್ಲ, ಈಗ ಬಟ್ಟೆ ವಾಶ್ ಮಾಡಿ ಹಾಕಿ ಒಣಗಿಸಿ ಇಟ್ಕೊಳ್ಬೇಕು. ಮತ್ತು ಏನಂತ ಹೇಳಿದ್ರೆ ಮಳೆ ಯಾವಾಗ ಬರ್ತದೆ ಯಾವಾಗ ನಿಲ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಕ್ಲೈಮೇಟು ದೇವರಿಗೆ ಬಿಟ್ಟದ್ದು ಅಲ್ಲ. ಹಾಗೆ ಈಗ ಒಂದು ವಾಶ್ ಮಾಡಿ ಹೋಗುವ. ನಾನು ಹುಲ್ಲಿಗೆ ಬಂದದ್ದು ಅಂತೇಳಿ ಇವಳು ಕೂಡ ಬಂದಳು, ಕಿರ್ಚುತ್ತಾ ಬರ್ತಿದ್ದಾಳೆ. ಯಾರು ಅಂತ ಅಂದ್ಕೊಂಡೆ, ಇವಳು ಬೊಬ್ಬೆ ಹೊಡೆಯುವುದಿಲ್ಲ ನನ್ನ ಜೂಲಿ. ಈಗ ಬೊಬ್ಬೆ ಹೊಡಿತಾ ಬರ್ತಿದ್ದಾಳೆ, ಎಲ್ಲಿ ಹೋದ್ದು ಇವಳು ನನ್ನನ್ನು ಬಿಟ್ಟು ಅಂತ ಬರ್ತಾ ಇದ್ದಾಳೆ ನೋಡಿ. ಬಟ್ಟೆ ವಾಶಿಗೆ ಬಂದದಮ್ಮ ನಾನು. ಕುಜು ದೀಪಿ ಪಡಿ ಎಲ್ಲ ಮಲಗಿದ್ದಾರೆ, ಇವಳೊಬ್ಳು ಎಚ್ಚರಾಗಿದ್ಲು, ಹಾಗೆ ಬಂದಳು ನಾನು ಫಾಲೋ ಮಾಡಿಕೊಂಡು.
ಬಟ್ಟೆ ಎಲ್ಲ ವಾಶ್ ಆಯಿತು. ಇವಳು ಬಂದವಳು ಇಲ್ಲೇ ಇದ್ದಾಳೆ, ನನ್ನ ಜೂಲಿ. ಜೂಲಿ ಅವಳನ್ನು ಎತ್ಕೊಂಡು ಹೋಗ್ಬೇಕಷ್ಟೇ, ಇಲ್ಲಾಂದರೆ ಇಲ್ಲೇ ಕೂತ್ಕೊಂಡಿರ್ತಾಳೆ. ಜೂಲು ಹೋಗುವಾ? ಬಟ್ಟೆ ವಾಶ್ ಆಯ್ತಮ್ಮ, ನಾನು ಹುಲ್ಲಿಗೆಲ್ಲ ಬಂದದ್ದು, ಹೋಗುವ ಮನೆಗೆ. ಬಟ್ಟೆ ವಾಶ್ ಮಾಡಿ ಅದನ್ನೆಲ್ಲ ಒಣಗಿಸಿ ಹಾಕಿ ಬಂದೆ. ಜೂಲಿ ಅರ್ಧ ದಾರಿ ತನಕ ಬಂದಳು, ಈಗ ಮತ್ತೆ ತೋಟದಲ್ಲಿದ್ದಾಳೆ. ನಾನು ತೋಟಕ್ಕೆ ಬಂದೆ ಯಾಕೆಂತ ಹೇಳಿದರೆ ಸ್ವಲ್ಪ ಹಾಳೆ ಆಗಬೇಕು, ದನಗಳಿಗೆ ಮಧ್ಯಾಹ್ನ ತಿನ್ನಲಿಕ್ಕಾಗಬೇಕಲ್ಲ ಹಾಗೆ. ಇನ್ನೊಂದು, ನಿನ್ನೆ ಮೊನ್ನೆ ಎಲ್ಲ ಅಡಿಕೆ ಹೆಕ್ಕಿದ್ದಾರೆ, ಇನ್ನೊಂದೊಂದೊಂದು ಅಡಿಕೆ ಅಲ್ಲಲ್ಲಿ ಇರ್ತದೆ, ಅದು ಹೆಕ್ಕುವಾಗ ಸಿಗುವುದಿಲ್ಲ, ಇವಾಗ ನಾವು ಹೋದರೆ ಇವಾಗ ಸಿಗ್ತದೆ. ಸೊ ಯಾರ ಮನೆಯಲ್ಲೆಲ್ಲ ಇದೆಲ್ಲ ಫಾಲೋ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಅಡಿಕೆ ಹೆಕ್ಕಿ ಹಾಗೆ ಎರಡು ಮೂರು ದಿವಸ ಬಿಟ್ಟು ಮತ್ತೊಮ್ಮೆ ಹೋಗಬೇಕು. ಆವಾಗ ಒಂದು ಪಂಜರ ಅಂದರೆ ಒಂದು ಬಕೆಟ್ ಅಷ್ಟು ಸಿಗ್ತದೆ, ಒಂದು ಬಟ್ಟಿ ಅಷ್ಟೆಲ್ಲ ಸಿಗ್ತದೆ ಅಡಿಕೆ. ಇಲ್ಲಾಂದರೆ ಈಗ ನೀರು ಹಾಕ್ತೇವೆ, ಮಳೆ ಬರ್ತದೆ ಅಂತ ಹೇಳುವಾಗ ಅದು ಕಪ್ಪಾಗ್ತದೆ, ನಮಗೆ ಕಾಣುವುದಿಲ್ಲ, ಮತ್ತು ಬೆಳೀತದೆ. ಬೆಳೆದ ಮೇಲೆ ಅಡಿಕೆದು ವ್ಯಾಲ್ಯೂ ಹೋಯಿತು. ಸೊ ಹಾಗಾಗಿ ಇವಾಗ ಒಮ್ಮೆ ಹೋಗಿ ನೋಡಿ ಬರಬೇಕು ನಾನು. ಯಾ ಹ್ಞೂ ಎಂತ ಇವನು ಬಂದ, ಶನೇಶ ಬಂದ. ಮುಖ ಎಲ್ಲ ಊದಿಸ್ಕೊಂಡಿದ್ದಾನೆ, ಎಂತ ಮಾಡೋದು ಇವನಿಗೆ ಅಂತ ಗೊತ್ತಿಲ್ಲ. ಪರ ಊರಿಗೆಲ್ಲ ಹೋಗಬೇಡ, ಮನೇಲಿ ಇರು ಅಂತ ಹೇಳಿದರೆ ಕೇಳ್ತದೆ ಬೆಕ್ಕು. ಹ್ಞೂ ಈಗ ಗುರು ಗುರು ಮಾಡ್ತಿದ್ದಾನೆ ನನ್ನನ್ನು ನೋಡಿ. ಶನ್ನು ಎಂಥದೋ ಮುಖ ಊದಿದೆಪ್ಪ, ಹಾವು ಕಚ್ಚಿದ್ದ ಎಂತ ಗೊತ್ತಿಲ್ಲ. ಜುಯಿ ಜೂಲಿ ಹ್ಞೂ ಮಾಮ ಇದ್ದಾನೆ ನೋಡಿ ನಿಂದಿಲ್ಲಿ. ಶನ್ನು ಶನ್ನು ಮತ್ತು ಅಂಜಲಿ ಒಟ್ಟಿಗೆ ಹುಟ್ಟಿದ್ದು. ಅಂಜಲಿದು ಮಗಳೇ ಜೂಲಿ. ಹಾಗೆ ನಮ್ಮ ಜೂಲಿಗೆ ಶನ್ನು ಮಾಮ ಆಗಬೇಕು, ಶನ್ನುಗೆ ಜೂಲಿ ಸೊಸೆ ಆಗಬೇಕು. ಅವನು ಆಚೆ ಇದ್ದಾನೆ, ನಾನು ಈಚೆ ಇದ್ದೇನೆ, ನೀರಿಂದ ಈಚೆ. ನೀ ಜಂಪ್ ಮಾಡಬೇಕು ಅಂತೂ ನೀರಿಗೆ ಬೀಳ್ತಾನ. ಯಾ ಜಂಪ್ ಮಾಡಿದ ನನ್ನ ಬ್ಲ್ಯಾಕ್ ಪ್ಯಾಂಥರ್ ಅಲ್ವಾ ಇವನು.
ಗುಂಡಣ್ಣ. ಇಲ್ಲಿಂದೆಲ್ಲ ನೀರು ಫ್ಲೋ ಆಗ್ತಾ ಇರಬಾರ್ದು, ಹಾಗಾಗಿ ಇಲ್ಲಿ ನಾನು ಬಿಡಿಸಿಕೊಡ್ಬೇಕಷ್ಟೇ. ಇಲ್ಲಿ ಅಡಿಕೆ ಹೋಗ್ತದೆ ಅಂತ ಹೇಳಿ ಅಪ್ಪ ಒಂದು ಅಡ್ಡ ಮಾಡಿದ್ದಾರೆ. ಈಗ ಇದನ್ನು ಬಿಡಿಸಿಕೊಡ್ಬೇಕು. ಇದಕ್ಕೆ ತರಗೆಲೆಗಳೆಲ್ಲ ಸ್ಟಾಪ್ ಆದರೆ ಅದು ನೀರು ಓವರ್ಫ್ಲೋ ಆಗೋದು. ಹಾಗಾಗಿ ಇಲ್ಲೆಲ್ಲ ನೀರು ನಿಂತಿದೆ, ಇವಾಗ ನಾನು ಬಿಡಿಸಿಕೊಡ್ಬೇಕು. ಶನ್ನು ಒಟ್ಟಿಗೆ ಇದ್ದಾನೆ ನನ್ನ. ಆಗ ಇಲ್ಲೆಲ್ಲ ನೀರು ನಿಂತಿತ್ತಲ್ಲ, ಎಲ್ಲ ಹೋಯಿತು. ಇಲ್ಲಿಂದ ಫ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಶನ್ನು ಆಚೆ ಇದ್ದಾನೆ, ಅವನಿಗೆ ಈಚೆ ಬರಲಿಕ್ಕೆ ಗೊತ್ತಾಗ್ತಿಲ್ಲ. ಇಲ್ಲೆಲ್ಲ ನೀರು ತುಂಬಿತ್ತು. ಹಾಗೆ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಾಯ್ತು, ಎಲ್ಲ ಹೋಗ್ತಾ ಉಂಟು ಇವಾಗ ನೀರು. ಇದೊಂದು ಅಡಿಕೆ ಗಿಡ ಬಿದ್ದಿದೆ, ಇದರಿಂದ ಒಂದು ಹಕ್ಕಿ ಈಗ ಹಾರಿಹೋಯ್ತು. ನಾನು ಗೆಸ್ಸಲ್ಲಿ ನೋಡಿದ್ದು ಇಲ್ಲೆಲ್ಲಾದರೂ ಹಕ್ಕಿ ಗೂಡು ಇರ್ಬೋದಾ ಅಂತ. ಹಕ್ಕಿ ಗೂಡುಂಟು, ನನ್ನ ಬೆಕ್ಕುಗಳಿಗೆ ಗೊತ್ತಾಗಬಾರ್ದು. ಬೆಕ್ಕುಗಳು ಇಲ್ಲಿ ಮೊಟ್ಟೆ ಉಂಟು ನೋಡಿ ಅದರಲ್ಲಿ, ಇರಲಿ ಸೇಫಾಗಿರಲಿ. ಇಲ್ಲಿ ನಾನು ಇವಾಗ ನೋಡಿದ್ದು ಇದರಲ್ಲಿ ಹಕ್ಕಿ ಗೂಡುಂಟು, ಆದರೆ ಮೊಟ್ಟೆ ಉಂಟು ಅಂತ ಗೊತ್ತಿರಲಿಲ್ಲ. ಕ್ಯಾಮರಾ ಇಡಬೇಕಾದ್ರೆ ಗೊತ್ತಾಯಿತು. ನನ್ನ ಬೆಕ್ಕುಗಳುಂಟು, ಅವುಗಳಿಗೆ ಗೊತ್ತಾಗಬಾರ್ದು. ಒಂದ್ಸಲಿ ಉಂಟಲ್ಲ ಗಿಳಿ ಮರಿ ಇದು ಮೊಟ್ಟೆ ಒಡೆದು ಮರಿಯಾಗಿತ್ತಾಯ್ತಾ, ಅದನ್ನು ಬೆಕ್ಕು ತಿಂದು ಬಿಟ್ಟಿತ್ತು ನಾವು ನೋಡಿದ ಮೇಲೆ. ಹಾಗೆ ಅವುಗಳಿಗೆ ಗೊತ್ತಾಗಬಾರ್ದು. ನಾನೀಗ ಸೀದಾ ಮನೆಗೆ ಹೋಗ್ತೇನೆ. ತುಂಬ ಖುಷಿ ಆಗ್ತದೆ ನನಗೆ ಹಕ್ಕಿ ಮರಿಗಳನ್ನು ನೋಡೋದಿರ್ಬೋದು, ಹಕ್ಕಿ ನೋಡೋದಿರ್ಬೋದು. ಅಂದರೆ ನಾನೇ ನೇಚರಲ್ಲಿ ಹುಟ್ಟಿ ಬೆಳೆದವಳು, ಹಾಗಾಗಿ ನನಗೆ ಅದಂದರೆ ತುಂಬ ಇಷ್ಟ. ಜೂಲಿಮ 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 ಹೋಗುವ. ಅವಳ ಕೂದಲು ನೋಡಿ, ಅವಳನ್ನು ನೋಡಿ, ನನ್ನ ಜೂಲಿ ಅಮ್ಮನ ನೋಡಿ. ಜೂಲಿ ಎಂತನಾ ನಿಮ್ಮದಿಬ್ಬರದ್ದು ನಿಮ್ಮದು ಮೂವರದಿಂತ ಗ್ರೂಪ್ ಡಿಸ್ಕಷನ್ ಅನ್ನಿಸ್ತದೆ. ನಾವು ಹೋಗುವ, ಇವರು ಡಿಸ್ಕಷನ್ ಮಾಡ್ತಿರಲಿ. ಜೂಯಿ, ಜೆಮ್ಮಿ ಮತ್ತು ಶನ್ನು. ಕೂರ ನೋಡಿ, ಅವಳು ಕೂತಿದ್ದಾಳೆ. ಅವಳ ಹತ್ರ ಹೋಗಿ ಎಂಥದೋ ಮಾತಾಡ್ತಿದ್ದಾನೆ. ಹೇ ಎಂತ ಗೊತ್ತುಂಟಾ ಅಂತ ಕೇಳ್ತಿದ್ದಾನೆ ಅಂತ. ಅಲ್ಲ ಕೊಕ್ಕರೆ ಉಂಟು ಅಂತೇಳಿ ಮಾತಾಡಿಸ್ತಿದ್ದಾನೆ ಅಂತ ಗೊತ್ತಿಲ್ಲ ನೋಡಿ. ಇವಳನ್ನು ಬಿಡೋದು, ಹುಲ್ಲು ತಿನ್ನು, ಸೊಪ್ಪು ತಿನ್ನು, ಫ್ರೀಯಾಗಿ ಹೋಗು ಅಂತ. ಇವಳು ನನ್ನ ಥರದವಳೆ, ಮಲಗುದಂದರೆ ಆಯ್ತು ಇವಳಿಗೆ. ಅಪ್ಪ ಬಂದಿದ್ದಾರೆ, ನಾನು ಕೂಡ ರಸ್ಕ್ ತಂದಿದ್ದೇನೆ, ಅಪ್ಪ ಸಹ ತಂದರು. ಹಾಫ್ ಕೆ ಜಿ ತಂದಿದ್ದಾರೆ, ನಾನು ಕೂಡ ಹಾಫ್ ಕೆ ಜಿ ತಂದೆ, ಒಂದು ಕೆ ಜಿ ಆಯಿತು. ಎಲ್ಲರೂ ಬಂದರು ಅಪ್ಪ ಬಂದಾಗೆ.
ಬೇಗ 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 ಬೇಗ.
ಅಪ್ಪ ಬರೋದು ಇವರಿಗೆ ಹಾಕೋದು, ಇದೇ ಕೆಲಸ ಇವರಿಗೆ.
ಹೊರಗೆ.
ಅಪ್ಪ ಬಂದಾಯಿತು, ಊಟ ಎಲ್ಲ ಮಾಡಾಯಿತು. ಬೆಳಿಗ್ಗೆದು ಸಾಂಬಾರಿತ್ತಲ್ಲ, ಅದರಲ್ಲೇ ಊಟ ಮಾಡಿದ್ವಿ. ಅದು ಒಂದು ಸ್ವಲ್ಪ ಉಂಟು, ರಾತ್ರಿಗೆ ಸಹ ಅದರಲ್ಲೇ ಊಟ ಮಾಡ್ಬೋದು. ಈಗ ನಾನು ಹೋಗಿ ದನಗಳನ್ನು ಚೇಂಜ್ ಮಾಡಿ ಬರಬೇಕು. ಅವರು ಬಂದಮೇಲೆ ನಾನು ಹೋಗಲಿಲ್ಲ, ನನಗೆ ಸ್ವಲ್ಪ ಕೆಲಸ ಇತ್ತು. ಏನಂತ ಹೇಳಿದರೆ ಹಾಳೆ ಕಟ್ ಮಾಡಬೇಕಿತ್ತು, ಇನ್ನೊಂದು ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಈಗೊಮ್ಮೆ ಹೋಗಿ ಚೇಂಜ್ ಮಾಡಿ ಬಂದು ನಾನು ಬುಕ್ ತೊಗೊಂಡು ಬಂದಿದ್ದೆಲ್ಲ ಅದು ಓದಬೇಕು. ಆ್ಯಕ್ಚುಲಿ ಅದು ಬುಕ್ಕು ಓದಬೇಕಾದ್ರೆ ಉಂಟಲ್ಲ, ನನಗೆ ತಲೆಗೆ ಹೋಗೋದಿಲ್ಲ. ಅಂದರೆ ಎಂತ ಓದ್ತಿದ್ದೇನೆ ಅಂತಲೇ ಗೊತ್ತಾಗ್ತಿಲ್ಲ. ಸುಮಾರು ಒಂದು ಐವತ್ತು ಪೇಜ್ ಆಗಿರ್ಬೋದು ನಾನು ಓದಿ, ಆದರೂ ಕೆಲವು ವಿಷಯ ಮಾತ್ರ ನನ್ನ ತಲೆಯಲ್ಲಿ ಉಂಟು ಆ ವಿಷಯ ಬುಕ್ಕು. ಅಂದರೆ ಅದು ತುಂಬ ಅಂದರೆ ತುಂಬ ಮೆಚೂರ್ ಆಗಬೇಕು ಆ ಬುಕ್ ಓದಬೇಕಂತ ಹೇಳಿದರೆ. ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಗುವಾಗ ನನಗೆ ಅದು ಅರ್ಥ ಆಗ್ಬೋದು. ಅಷ್ಟು ಒಳಗೆ ಡೀಪ್ ಉಂಟದು, ಇಡೀ ಭೂಮಿಯದೇ ಕತೆ ಅದು. ಅದನ್ನು ಓದಬೇಕಾದ್ರೇ ಎಂತ ಎಂತ ಓದ್ತಿದ್ದೇನೆ ಅಂತಲೇ ಗೊತ್ತಾಗ್ತಿಲ್ಲ. ಆದರೂ ಚೂರು ಚೂರು ಅರ್ಥ ಮಾಡ್ಕೊಂಡು ಮೈಂಡಲ್ಲಿ ಇಟ್ಕೊಳ್ತಿದ್ದೇನೆ ನಾನು. ಹಾಗೆ ಈಗ ಹೋಗಿ ಅದನ್ನು ಓದಬೇಕು. ಚೇಂಜ್ ಮಾಡಿ ಆಯಿತು. ಕೊಂಗಿರಿ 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 ಬಿಟ್ಟು ಅಲ್ಲಿದ್ದಾನೆ. ಚಹಾ ಎಲ್ಲ ಕುಡಿಲಿಲ್ಲ, ಅಪ್ಪ ತೋಟಕ್ಕೆ ಹೋದರು. ಹಾಗೆ ನಾನು ಹುಲ್ಲಿಗೆ ಬಂದೆ. ಮನೆ ಎದುರು ಹೂವಿನ ಗಿಡ ಇತ್ತಲ್ಲ, ಅಲ್ಲೆಲ್ಲ ಹುಲ್ಲಿತ್ತು ತುಂಬ. ಹಾಗಾಗಿ ಇಲ್ಲಿ ಹುಲ್ಲು ಬಂದೆ. ಹುಲ್ಲು ಸಾಧಾರಣ ಆಯಿತು, ಇನ್ನೊಂದು ಸ್ವಲ್ಪ ಆಗಬೇಕು. ಇನ್ನೊಂದು ಸ್ವಲ್ಪ ಇಲ್ಲಿ ಹುಲ್ಲೇರಿಬೇಕು, ಯಾಕಂದರೆ ಈ ಹೂವಿನ ಗಿಡದಲ್ಲೆಲ್ಲ ಈ ಥರದ ಬಳ್ಳಿ ಹೋಗ್ತದೆ. ಅದಕ್ಕೆ ಅಪ್ಪ ಇದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಹೇಳಿದರು. ಈ ಥರದ ಬಳ್ಳಿ ಇಲ್ಲಿ ನೋಡಿ, ಇದರಲ್ಲೆಲ್ಲ ಬಳ್ಳಿ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಇನ್ನು ಚೆಂದ ಆಗ್ಬೋದು ಗಿಡ ಎಲ್ಲ. ಈಗ ಚಹಾ ಕುಡಿತಾ ಇದ್ದೇವೆ ನಾವು, ಐದು ಗಂಟೆ ಆಗಿದೆ. ಇವರಿಗೆ ಯಾರಿಗೂ ರಸ್ಕ್ ಹಾಕಿರಲಿಲ್ಲ, ನಾನು ಸಹ ಚಹಾ ಕುಡಿಲಿಲ್ಲ, ಅಪ್ಪನೂ ಕುಡ್ದಿರಲಿಲ್ಲ. ಈಗೆಲ್ರಿಗೂ ಸಹ. ಮತ್ತು ಇದು ಹಣ್ಣಾಗಿದೆ ಒಂದು ಮೊದಲಿದು, ಇದನ್ನೀಗ ನಾನು ಅಪ್ಪನು ತಿನ್ನೋದು. ಇವತ್ತಿನ ದಿನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ at the rate Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.